Hi,
Hi,
ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ಸೂಪರ್. ನೀವು ತುಂಬಾ ಚೆನ್ನಾಗಿ ಕಾಣ್ತೀರಾ, ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತಿದ್ದೀರಾ.
Thank you. ನೀವು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಹ್ಮ್ thank you so much.
oh my god, ನಂಬಕ್ಕೆ ಆಗ್ತಿಲ್ಲ. ನೀವು ಸುಮ್ನೆ ರಿಕ್ವೆಸ್ಟ್ ಕಳ್ಸೆ, ಓಕೆ ನೋಡೋಣ ಅಂತ.
ಹಾ ಹಾ
ಆಕ್ಚುಲಿ ನಾನು ಒಂದ್ ಸೆಕೆಂಡ್ ಹಿಂಗ್ ರೆಡಿ ಆದೆ, ಮೇ ಬಿ ಇವಾಗ ಆಕ್ಸೆಪ್ಟ್ ಮಾಡ್ಬೋದು ಅಂತ, like two minutes back, and you accepted it. Oh my god, ಖುಷಿ.
ನೀವು ಟಾಪ್ ಅಲ್ಲಿ ಬಂದ್ರ, ಸೊ ನನ್ ಟಾಪ್ ಅಲ್ಲಿ ಇವಾಗ ಲೋಡ್ ಆಗಿ ಆದ ತಕ್ಷಣ ನಿಮ್ಮ ಹೆಸರೇ ಬಂತು.
Okay,
So yes, I am lucky, you are lucky, you are lucky.
yeah yeah I am lucky. Yeah,
So ಏನ್ ಅನ್ಸ್ತು, ಹೇಗ್ ಅನ್ಸ್ತಾ ಇದೆ ನಿಮಗೆ?
ತುಂಬಾ ಖುಷಿ ಆಗ್ತಿದೆ ಸೀರಿಯಸ್ಲಿ. ಎಷ್ಟು ಸ್ಟ್ರಾಂಗ್ ಆಗಿ ನೀವು ಗೇಮ್ ಪ್ಲೇ ಮಾಡಿದೀರಾ ಅಂತ, ನೀವ್ ಅಲ್ಲಿ ಇದ್ದಿದ್ ರೀತಿ ಆಗ್ಲಿ, ಲೈಕ್ ನಿಮ್ಮಿಂದ ತುಂಬಾ ಕಲ್ತ್ಕೊಂಡಿದೀವಿ actually. Like ignore one, ignore two, that that thing you know seriously actually ನನ್ ನನ್ ಲೈಫಲ್ಲೂ ಅದನ್ನ ಅಳವಡಿಸ್ಕೊಬೇಕಂತ ತುಂಬಾ ಆ, ಕಲ್ತ್ಕೊಂಡಿದೀನಿ. So yeah, seriously a strong women.
ಹಾ
ನಾವ್ ನೀ ನಾನಂತೂ ಎಷ್ಟು ಜನ ಹತ್ರ ಆ ಸಂಗೀತನೇ ಗೆಲ್ಲೋದು ಗುರು, ತಲೆನೇ ಕೆಡ್ಸ್ಕೊಂಬೇಡಿ ಅಂತ ಅನ್ಬಿಟ್ಟು ಆ, ಇದ್ ಮಾಡ್ತಾ ಇದ್ದೆ.
thank you.
ಬಟ್ ಯಾ, it's okay. ನೀವ್ ಎಲ್ಲಾರ್ ಮನ್ಸು ಗೆದ್ದಿದ್ದೀರಾ. So that's the that's the best prize you can ever get ಅಂತ.
Yes, exactly,
ಯಾ
ಹೌದು. ಸೊ ನನ್ಗೆ ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ಹಿಂಗೆ ವರ್ಚುವಲ್ ಆಗಿ ನಾನು ಮಾತಾಡ್ತಾ ಇದ್ದೀನಿ ಅಂಡ್ ಈ ಅಭಿಪ್ರಾಯ ನಿಮ್ದೆ ತಿಳ್ಕೊಂತಿದ್ದೀನಲ್ಲ, ನಿಮಗೆ ಏನೇನ್ ಇಷ್ಟ ಆಯ್ತು ಅಂತ.
ಯಾ
ಇದು ಕೇಳಿ ತುಂಬಾ ಖುಷಿ ಆಗ್ತದೆ. You are the first person ನಾನು ಆಕ್ಚುಲಿ ಲೈವ್ ಅಲ್ಲಿ ಮಾತಾಡ್ತಾ ಇರೋದು.
ಯಾ
ಅಂಡ್ ನಿಮ್ ನಿಮಗೆ ಹೇಗೆ ನಾನು ಇನ್ಸ್ಪಿರೇಷನ್ ಆಗಿ ಕಂಡಿದ್ದೀನೋ, ನಮಗೆ ನಿಮ್ ವರ್ಡ್ಸ್ ಸ್ಫೂರ್ತಿ ಕೊಡುತ್ತೆ ಇನ್ನೂ ಜಾಸ್ತಿ, ಆ, ಏನು ಈ ತರನೇ ಆಡ್ಬೇಕು, ಈ ತರನೇ ಇರ್ಬೇಕು ಅಂತ. ನಾನು ಮಾಡಿದ್ರ ಮಾಡಿರೋದ್ರಲ್ಲಿ ಎಷ್ಟು ಚೇಂಜಸ್ ಅಂದ್ರೆ ಬೇರೆಯವರಲ್ಲಿ ಪರಿವರ್ತನೆ ತಂದಿದೆ ಅಂತ. ಸೊ ನೈಸ್.
ಹೌದು, ತುಂಬಾ ತುಂಬಾ ಅದು ತುಂಬಾ ಜನಕ್ಕೆ ಅದು ಮುಟ್ಟಿದೆ. ನಾನು ಕೇಳ್ಪಟ್ಟಿದ್ದೀನಿ, ತುಂಬಾ ಜನ ಹೇಳಿದ್ದಾರೆ she is really playing well, ಹಿಂಗ್ ಹುಡ್ಗಿ ಅಂದ್ರೆ ಹಿಂಗಿರ್ಬೇಕು. ತುಂಬಾ ಜನ ಹುಡ್ಗುರ್ ಹತ್ರ ನಾನು ಕೇಳ್ಸ್ಕೊಂಡಿದೀನಿ. ಯೂಶಲಿ ತುಂಬಾ ಹುಡ್ಗುರ್ಗೆ they can't accept when a girl is ಆತರ ತುಂಬಾ. ಸೊ ಎಷ್ಟೊಂದ್ ಜನ ಹುಡ್ಗುರ್ ಹೇಳಿದಾರೆ ನನ್ಗೆ, ಹುಡ್ಗಿ ಅಂದ್ರೆ ಹಂಗಿರ್ಬೇಕು ಗುರು, ಹಿಂಗಿರ್ಬೇಕು ಅಂತ ಅನ್ಬಿಟ್ಟು. ಯೂಶಲಿ ನಾನ್ ನಾನ್ ಹೆಂಗಂತಂದ್ರೆ ಟಾಂಬಾಯ್ ತರ, ಲೈಕ್ ತುಂಬಾ ಹಂಗೆ ಫುಲ್ ಜೋರು ಆ ತರಾನೇ.
ಹ್ಮ್
ಸೊ ಈ ತರ ಎಲ್ಲ ಇದ್ದಾಗ ಕನೆಕ್ಟ್ ಆಯ್ತು ನನ್ಗೆ. ಓಕೆ, ಎಷ್ಟೊಂದ್ ವಿಷಯ ವಿಚಾರ ನೀವ್ ಗೇಮ್ ಅಲ್ಲಿ ಆಡ್ತಾ ಇರ್ಬೇಕಾದ್ರೆ ಎಲ್ಲ ನನ್ಗೂ ಕನೆಕ್ಟ್ ಆಯ್ತು ತುಂಬಾ. ಮತ್ತೆ ನಿಮ್ದು ಸ್ಕೂಲ್ ಎಕ್ಸ್ಪೀರಿಯನ್ಸ್ ಎಲ್ಲ ನೀವು ಶೇರ್ ಮಾಡ್ಬೇಕಾದ್ರೆ ನನಗಂತೂ ತುಂಬಾ ಕನೆಕ್ಟ್ ಆಯ್ತು ಅದು, because I experience the same.
ಹ್ಮ್ ಹ್ಮ್
ತುಂಬಾ ಜನ ಕಾರ್ನರ್ ಮಾಡ್ತಿದ್ರು, they used to be like, ಯಾಕಂದ್ರೆ ಸ್ಟ್ರಾಂಗ್ ಆಗಿ ವಾಯ್ಸ್ ನಾನು ಇದ್ ಮಾಡ್ತಾ ಇದ್ದೆ. ಸೊ they ಅವ್ರು ತಗೊಳಕ್ ಆಗ್ತಾ ಇರ್ಲಿಲ್ಲ ಅವರಿಗೆ.
yeah,
ಸೊ that's when ನನ್ನ ಕಾರ್ನರ್ ಮಾಡಕ್ start. But still I used to be like, ಏ ನಾನ್ ಇರ್ತೀನಿ ಗುರು, ನನ್ ನನ್ ನಾನ್ ಇದೀನಿ ನನ್ಗೋಸ್ಕರ ಅಂತ. ಯಾ, ಅದೆಲ್ಲ ಅದೆಲ್ಲ ತುಂಬಾ ಇನ್ಸ್ಪೈರಿಂಗ್ ಆಗಿದೆ.
it's nice.
ನಿಮ್ ಗೇಮ್ ಎಲ್ಲ ತುಂಬಾ ಚೆನ್ನಾಗಿತ್ತು seriously. yeah
Thank you.
ಖುಷಿ ಆಯ್ತು. ಮತ್ತೆ ಯಾರ್ಯಾರಿದ್ದಾರೆ ಮನೇಲಿ? ಯಾರ್ಯಾರು ನೋಡ್ತಾರೆ ಬಿಗ್ ಬಾಸ್?
ಮನೆಯಲ್ಲಿ ಎಲ್ಲ ನೋಡ್ತಾರೆ. ನಮ್ಮ ಮಮ್ಮಿ ಆಕ್ಚುಲಿ ಆರ್ಮಿ ಅಲ್ಲಿ ಇರೋದು, ಅವ್ರು ಸಿ ಆರ್ ಪಿ ಎಫ್ ಅಲ್ಲಿ ಇರೋದು, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ.
ಹಾ. ಓ ವಾವ್. ಹಾ.
ಸೊ ಅವರು ತರ್ಟಿ ಇಯರ್ಸ್ ಸರ್ವಿಸ್ ಇನ್ನೂ ನಡೀತಿದೆ ಅವ್ರ ಸರ್ವಿಸ್.
ಹ್ಮ್ ಹ್ಮ್
ಸೊ ಅವರಂತೂ ನಿಮ್ ತುಂಬಾ ಫೇವ್ರೆಟ್.
ಹ್ಮ್ ಹ್ಮ್
ಲೈಕ್ ಒಂದಷ್ಟು ಜನಕ್ಕೆ ಬೇರೆ ಫೇವ್ರೆಟ್ಸ್ ಇರ್ತಾರೆ, ಬಟ್ when they tell ಬೇರೆ ಕಂಟೆಸ್ಟೆಂಟ್ಸ್ ಬಗ್ಗೆ, she'll be like, "No, Sangeetha ಅಷ್ಟೇ," like that.
<laughs>
And then even my sister. So ಎಲ್ಲರೂ ಮನೆಯಲ್ಲಿ ನೋಡ್ತಿದ್ವಿ ಕುತ್ಕೊಂಡು. ಕರೆಕ್ಟ್ ಊಟ ಮಾಡೋ ಟೈಮ್ ಬಿಗ್ ಬಾಸ್ ಬರ್ತಿತ್ತು. So used to watch everybody.
ಹ್ಮ್
ಎಲ್ಲಾರ್ಗು ಮನೆಯಲ್ಲಿ ಸಂಗೀತ ಸಂಗೀತಾನೇ ಫೇವ್ರೆಟ್. ಸ್ವಲ್ಪ ಅಲ್ಲಿ ಇಲ್ಲಿ ನನ್ನ ಫ್ರೆಂಡ್ಸ್ ಬೇರೆಯವ್ರು ಇದ್ ಮಾಡ್ತಿದ್ರು, but we used to be like, ಏ, ಸಂಗೀತಾನೇ ಗೆಲ್ಲೋದು, ಸಂಗೀತಾನೇ ಅಂತ.
ಹ್ಮ್. ಸರಿ.
ಅಂಡ್ ಇಲ್ಲಿ ಮದ್ವೆ ಪ್ರಿಪ್ರೇಷನ್ ನಡೀತಿದೆ ನಂದು. ಆಕ್ಚುಲಿ ಮದ್ವೆ ಇದೆ ಫೆಬ್ ಟೆಂತ್ ಲೆವೆನ್.
ಓ, ಕಂಗ್ರಾಚುಲೇಷನ್ಸ್, ಒಳ್ಳೇದಾಗ್ಲಿ.
ಹಾ. Thank you, thank you. Yeah, so ಅದ್ರ ಪ್ರಿಪ್ರೇಷನ್ ಅಲ್ಲಿ ಇದಾರೆ. ಇನ್ ಬಿಗ್ ಬಾಸ್ ಬಂದ್ರೆ ಏನ್ ಪ್ರಿಪ್ರೇಷನ್ ಎಲ್ಲ ಏನಿಲ್ಲ, ಕರೆಕ್ಟ್ ಆಗಿ ನೋಡೋದು ಫುಲ್ ಆತರ.
<laughs> I hope ಇರೋ ನೂರ್ ದಿವಸ, ನೂರ ಹದಿನೈದು ದಿವಸನು ನಾವು ಎಲ್ಲರೂ ನಿಮ್ನ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡಿದೀವಿ.
ಯಾ ಯಾ
ಅಂಡ್ ಈ ಸೀಸನ್ ಬೆಸ್ಟ್ ಆಗಿತ್ತು ಅಂತ ಅನ್ಕೊಂತೀನಿ ಅಲ್ವಾ?
ಯಾ ಯಾ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಸೀರಿಯಸ್ಲಿ, ಸಖತ್ ಖುಷಿ ಆಯ್ತು. ಆ, ಹೆಂಗೆ ಅಂತ ಅಂದ್ರೆ ಒಂದು ಒಂದ್ ನಿಮಿಷ ಕೂಡ, ಒಂದ್ ಸೆಕೆಂಡ್ ಕೂಡ ಇದ್ದ ಆ, ಏನಂತಾರೆ, ಆ, ಕಣ್ಣು ಮಿಟುಕ್ಸ್ದೆ ನಂಗೆ. ಅಂದ್ರೆ ಈ ಮೊಮೆಂಟ್ ಅಲ್ಲಿ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ.
ಹ್ಮ್
What ever ಜಗಳ ಇರ್ಲಿ, ಖುಷಿ ಮೊಮೆಂಟ್ಸ್ ಇರ್ಲಿ, ಎಲ್ಲಾನು ಈಕ್ವಲ್ ಆಗಿ ಜನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನೋಡಿದ್ದಾರೆ.
ಹ್ಮ್.
ನಿಮ್ನೆಲ್ಲ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಫ್ಯೂಚರ್ ಅಲ್ಲಿ ಎಲ್ಲ ತುಂಬಾ ಆರ್ಡರ್ಸ್ ಬರ್ಲಿ ಚೆನ್ನಾಗೆ.
ವಾಯ್ಸ್ ಬ್ರೇಕ್ ಆಯ್ತು. ಹಾ.
ಆ, ಎಲ್ಲ ಆ, ಏನಂತಾರೆ, ಆಫರ್ಸ್ ಬಂದು ನೀವು ಚೆನ್ನಾಗೆಲ್ಲ ಆಕ್ಟಿಂಗ್ ಎಲ್ಲ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ, ಇನ್ನು ಜಾಸ್ತಿ ಮೇಲೆ ಹೋಗ್ಲಿ ಅಂತ ಎಲ್ಲ ನಿಮ್ ಫ್ಯಾನ್ಸ್ ಎಲ್ಲ ಹಾರೈಸ್ತೀವಿ.
Thank you so much ಇಷ್ಟು ಸಪೋರ್ಟ್ ಮಾಡೋದಕ್ಕೆ. Thank you so much. ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಆ ಇನ್ನಷ್ಟು ಜನ ಜೊತೆ ಕನೆಕ್ಟ್.
ನನಗೂ ಅಷ್ಟೇ ತುಂಬಾ ಖುಷಿ.
ಎಸ್, ಅಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಮೂವಿ ಅಪ್ಡೇಟ್ಸ್ ಅಂಡ್ ನನ್ ಮುಂದಿರೋ ಎಲ್ಲಾ ಪ್ರಾಜೆಕ್ಟ್ಸ್ ನಾನು ಇಲ್ಲೇ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹೀಗೆ ನಿಮ್ ಪ್ರೀತಿ ನಂಗೆ ಸಿಗ್ತಾ ಇದ್ರೆ ಇನ್ನೂ ಜಾಸ್ತಿ ಸ್ಫೂರ್ತಿ ಸಿಗತ್ತೆ ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ. Nice meeting you.
Same here, same here. Thank you so much for accepting my request and all the best for all your uh, future endeavors.
Yes. Thank you.
Bye bye.
Bye.
Take care.
Bye bye. Yeah.
Bye.
Bye.